ಈ ದೇಶಕ್ಕೆ ಹೋಗೋಕೆ ಇನ್ಮುಂದೆ ವೀಸಾ ಬೇಕಿಲ್ಲ. ಭಾರತೀಯರಿಗೆ ವೀಸಾ ಮುಕ್ತ ಪ್ರವೇಶ ನೀಡಲಿದೆ ಫಿಲಿಪೈನ್ಸ್. ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಉದ್ದೇಶದಿಂದ ನಿರ್ಧಾರ. ಫಿಲಿಪೈನ್ಸ್ ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಭಾರತೀಯರಿಗೆ ವೀಸಾ ಮುಕ್ತ ಪ್ರವೇಶ ನೀಡಲಿದೆ. ಈ ಹೆಜ್ಜೆ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಉದ್ದೇಶದಿಂದ ಕೈಗೊಳ್ಳಲಾಗಿದೆ. ಥೈಲ್ಯಾಂಡ್, ವಿಯೆಟ್ನಾಂ, ಸಿಂಗಾಪುರ ಮೊದಲೇ ವೀಸಾ ಮುಕ್ತ ಪ್ರವೇಶ ನೀಡುತ್ತಿದ್ದ ದೇಶಗಳ ಪಟ್ಟಿಗೆ ಈಗ ಫಿಲಿಪೈನ್ಸ್ ಕೂಡ ಸೇರಿದೆ. ನವದೆಹಲಿಯ ಫಿಲಿಪೈನ್ಸ್ ರಾಯಭಾರಿ ಕಚೇರಿ ಈ ನಿರ್ಧಾರವನ್ನು ಅಧಿಕೃತವಾಗಿ ಘೋಷಿಸಿದೆ. ಭಾರತೀಯ ಪಾಸ್ಪೋರ್ಟ್ ಹೊಂದಿರುವವರು ಈಗ ಸುಂದರ ಕಡಲ ತೀರಗಳು ಮತ್ತು ದ್ವೀಪಗಳಿಗೆ ಸುಲಭವಾಗಿ ಹೋಗಬಹುದು. ಈಗ ಭಾರತೀಯ ಪ್ರವಾಸಿಗರು ವೀಸಾ ಇಲ್ಲದೆ ಫಿಲಿಪೈನ್ಸ್ಗೆ ಭೇಟಿ ನೀಡಬಹುದು, ಅದು ಕೂಡ ಪೂರ್ಣ ಹದಿನಾಲ್ಕು ದಿನಗಳವರೆಗೆ. ಈ ಸೌಲಭ್ಯವನ್ನು ಪ್ರವಾಸದ ಉದ್ದೇಶದಿಂದ ಮಾತ್ರ ಒದಗಿಸಲಾಗುತ್ತಿದೆ. ನೀವು ಅದನ್ನು ವಿಸ್ತರಿಸಲು ಅಥವಾ ಬೇರೆ ಯಾವುದೇ ವೀಸಾಕ್ಕೆ ಬದಲಾಯಿಸಲು ಸಾಧ್ಯವಿಲ್ಲ. ಉಚಿತ ವೀಸಾದೊಂದಿಗೆ ನೀವು ಪ್ರಮುಖ ವಿಮಾನ ನಿಲ್ದಾಣಗಳು, ಕರಾವಳಿ ಬಂದರು ಅಥವಾ ಕ್ರೂಸ್ ಟರ್ಮಿನಲ್ ಮೂಲಕ ಫಿಲಿಪೈನ್ಸ್ಗೆ ಪ್ರವೇಶಿಸಬಹುದು.